ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ration KYC mobile number link ಮಾಡುವ ನೆಪದಲ್ಲಿ ಅಸ್ಲಾಂ ಗೋಟ್ಯಾಳ ನ್ಯಾಯಬೆಲೆ ಅಂಗಡಿ ಮಾಲೀಕ ಗಣಿಹಾರ ಗ್ರಾಮಸ್ಥರ ಮಹಿಳೆಯರ ಮೊಬೈಲ್ ನಂಬರ್ಗಳಿಗೆ ಅಶ್ಲೀಲವಾಗಿ ಮೆಸೇಜ್ ಮಾಡುವ ಮೂಲಕ ತನ್ನ ಅಸಭ್ಯ ವರ್ತನೆಯನ್ನ ತೋರಿದ್ದರಿಂದ ಎಲ್ಲ ಗಣಿಹಾರ ಗ್ರಾಮಸ್ಥರು ನ್ಯಾಯಬೆಲೆ ಅಂಗಡಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಈ ಮೂಲಕ ಆತನಿಗೆ ಕಾನೂನು ಶಿಕ್ಷೆ ಆಗಬೇಕು, ಜೊತೆಗೆ ಸಿಂದಗಿ ತಹಶೀಲ್ದಾರ್ಗೆ ನ್ಯಾಯಬೆಲೆ ಅಂಗಡಿ ಬೇರೆಯವರಿಗೆ ಹಸ್ತಾಂತರಿಸಲು ಎಲ್ಲರೂ ಸೇರಿ ಒಪ್ಪಿಗೆಯನ್ನ ಸೂಚಿಸಿದರು. ವರದಿ ಶಿವಲಿಂಗ ರೋಡಗಿ, ಗಣಿಹಾರ, Viva news Kannada.
ಇದು ಕಿಲಿ ಎದಕ್ಕೆ ಹಾಕಿರಿ ನೀವು ಇಲ್ಲಿ? ಅದೇ ಎದ್ರ ಸಂಬಂಧ ರೀ? ಏನ್ ಮಾಡ್ಲಕತ್ತನ್ರಿ ಅವ? ಏನ್ ಮಾಡ್ಲಕತ್ತನ್ರಿ?
ಮೊಬೈಲ್ ಒಳಗೆ ಮೆಸೇಜ್ ಮಾಡೋದು.
ಮೊಬೈಲ್ ಒಳಗೆ, ನಿಮ್ ಮೊಬೈಲ್ ಒಳಗೆ ಮೆಸೇಜ್ ಮಾಡ್ಲಕತ್ತನ್ರಿ?
ಹಾ.
ಹಾ.
ಹಾ ರೀ.
ಏನ್ರಿ ಅದು ನಂಬರ್ ಲಿಂಕ್ ಕೊಟ್ಟಿ ನಂಬರ್ಗಳಿಗೆ ನಿಮ್ಗೆ ಮೆಸೇಜ್ ಮಾಡ್ಲಕತ್ತಾನ?
ಹೌದು, ಹಾಯ್ ಅಂತ ಕಳಿಸ್ತಾರ, ಮೆಸೇಜ್ ಮಾಡತ್ತಾರ. ಮೊಬೈಲ್ ನಂಬರ್ ಲಿಂಕ್ ಮಾಡಾಕ ಕೊಟ್ಟಿರ್ತೀವಿ, ಮೊಬೈಲ್ ನಂಬರ್ ಲಿಂಕ್ ತಗೊಂಡು OTP ಬರ್ತದ ಹೇಳ್ ಅಂದಿರ್ ಹಾಯ್ ಅಂತ ಕಳ್ಸತ್ತಾರ.
ಹೌದ್ರಿ.
ಓದಾಕ್ನು ಬರಂಗಿಲ್ಲ, ಬರ್ಯಾಕ್ ಬರ್ಲಾರ್ದವ್ರಿಗೆ ಮೆಸೇಜ್ ಮಾಡ್ತಾರ.
ಮಾಡೋಣ ಪ್ರೂಫ. ಊಟ ಐತ್ರಿ, ಇದು ಐತ್ರಿ, ರೇಷನ್ ಕಾರ್ಡ್ ನಂಬರ್ ಲಿಂಕ್ ಕೊಟ್ಟಿ ಊಟ ಆಯ್ತು, ಇದು ಆಯ್ತು ಎಲ್ಲ ಕೆಲಸ ಏನದ?
ಆಯ್ತು, ಅದು ಏನಿಲ್ಲ ಆ ಪ್ರಶ್ನೆ. ಒಂದ್ ಮಿನಿಟ, ಈ ಏನ್ ಯೋಚನೆ ಮಾಡ್ಯಾನ?
ನಿನ್ ಗಂಡ ಕುಡಿತಾನ, ಅವ್ನ್ ಸಣ್ಣ ಟ್ಯಾಂಕ್ ಇರ್ತೀರ ಅಂತ ಕೇಳ್ತಾನ.
ಇದು ನಂಬರ್, ಈ ನಂಬರ್ ನಿನಗ ಇದು ಲಿಂಕಿ ರಾಷನ್ ಕಾರ್ಡ್ ಲಿಂಕ್ ಕೊಟ್ಟಿ ನಂಬರ್ಕ ಅವರು ಮೆಸೇಜ್ ಮಾಡ್ಲಕತ್ತಾರ.
ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಲಿಂಕ್ ಇಲ್ಲಿ ಕೊಟ್ಟಿದ್ದಕ್ಕಿದು.
ಹೌದಾ?
ಹ್ಮ್.
ನಿಮ್ ಪ್ರಾಬ್ಲಮ್ ಏನಾದ್ರಿ?
ನಮಗ ರಾಸನೆ ಬರಲ್ರಿ ನಮಗ ಹೊಟ್ಟೆ.
ಯಾಕೆ ಬಂದಾಗ ನಿಮ್ಗೆ ರಾಷನ್ ಕೊಡಲ್ರಿ? ರಾಷನ್ ಕಾರ್ಡ್ ಅದಿಲ್ರಿ?
ಕಾರ್ಡ್ ಅದಾರಿ, ಬಂದ್ ಅದ ಅಂತ ಹೇಳ್ತಾರ.
ಏನ್ ಹೇಳ್ತಾರ ನಿಮ್ಗ ಅವ್ರು?
ಬಂದ್ ಅದ ಇದು, ಹೋಗ್ ನೀ ಮ್ಯಾಗ ತಹಸೀಲ್ದಾರ್ ಆಫೀಸ್ ಅಂತ ಹೇಳ್ತಾರ.
ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಬಂದಿರಿ ನೀವು?
ಹೋಗಿ ಬಂದೀವ್ರಿ.
ಚಲೋ ಅದ ಹೇಳ್ಯಾರ?
ಅವ್ರು ಹೇಳ್ತಾರ್ರಿ.
ಮತ್ತೆ ಇವ್ರ ಯಾಕೆ ಕೊಡಲ್ಲ ಏರ್ರಿ?
ಇವ್ರು ಕೊಡಲ್ಲ ಯಾರು.
ಮೆಸೇಜ್ ಮಾಡೋದ್ರಾಗ ಟೈಮ್ ಆಗಲ್ಲ.